Very soon.
Madam, ಈಗ ಈ ಭಾಗದಲ್ಲಿ ಶಾಪಿಂಗ್
ಮ್ಯಾರೇಜೇ ಒಟ್ಟಿನಲ್ಲಿ ಮ್ಯಾರೇಜ್ ಆಗೋದಂತೂ ಕನ್ಫರ್ಮ್. ಹಾಂ ಸರ್.
ಈ ಭಾಗದಲ್ಲಿ ಶಾಪಿಂಗ್ ಮಾಲ್ಗಳೆಲ್ಲ ಜಾಸ್ತಿ ಬರ್ತಿದೆ. ಹಾಗೆ ಉದ್ಯೋಗ ಸೃಷ್ಟಿನೂ ಜಾಸ್ತಿ ಆಗ್ತಿದೆ, ವುಮೆನ್ ಎಂಪ್ಲಾಯ್ಮೆಂಟು ಜಾಸ್ತಿ ಆಗ್ತಿದೆ.
ಖುಷಿ ಅಲ್ವಾ? ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆ, ಸಿಗ್ತಿದೆ, ಅವ್ರಿಗೆ ಆಪರ್ಚುನಿಟಿ ಸಿಗ್ತಿದೆ ಅಂದರೆ.
ಈ ರೀತಿ ಮಾಲ್ಗಳು ಸ್ಟಾರ್ಟ್ ಆಗೋದ್ರಿಂದ ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಿದೆ. ಈ ಬಗ್ಗೆ ನೀವೇನು ಹೇಳ್ತೀರಿ?
ಇದ್ರ ಬಗ್ಗೆ I am very happy. ನೀವೇನು ಹೇಳ್ತೀರಾ ಹೇಳಿ? You are happy?
ನಮಗೂ ಖುಷಿ ಇದೆ, ನಮಗೆ ಖುಷಿ ಇದ್ದಲ್ಲೇ ನೀವು ಅದ್ರ ಬಗ್ಗೆ ಹೇಳಿ.
ಅಷ್ಟೇ. ಖುಷಿ ನನಗೆ ಈ ಈ ಒಂದು ಭಾಗದಲ್ಲಿ ಇಷ್ಟು ಶಾಪಿಂಗ್ ಮಾಲ್ಸ್ ಓಪನ್ ಆಗ್ತಿರೋದು ಆ್ಯಂಡ್ ಹೆಣ್ಣುಮಕ್ಳಿಗೆ ಅವಕಾಶಗಳು ಸಿಗ್ತಿರೋದು, ಕೆ ಆ ಒಂದು ಕೆಲಸ ಮಾಡೋದಕ್ಕೆ. I am very happy. ತುಂಬ ಖುಷಿ ಇದೆ. ಹೆಣ್ಮಕ್ಳು, ಗಂಡು ಮಕ್ಕಳು ಬೆಳೀಲಿ, ಹೆಣ್ಮಕ್ಳು ಬೆಳೀಲಿ, ಎರಡು ಇಬ್ರಿಗೂ ಸಮಾನತೆ ಈಕ್ವಲ್ ಆಗಿರಲಿ ಅಂತ ಅಷ್ಟೇ ಅಲ್ವಾ? ಹಾಂ,
Thank you, thank you very much. Thank you everybody.
ಎಲ್ಲರೂ ಕಾಯ್ತಾರೆ.
Thank you everybody.
All my fans are waiting. Thank you so much. ನಾನು ಆಚೆ ಹೊರಡ್ತೀನಿ.
Last last ಒಂದು ನಿಮಿಷ ಮೇಡಮ್, ಪವನ್ ಟಿವಿ ಆನಿವರ್ಸರಿ ಇದೆ, ಒಂದು ವಿಶ್ ಬೈಟ್.
ಎಲ್ಲ.